ಅನ್ನತ್ತ ಅನ್ನತ್ತರ ಮಾಸ್ತರು.
ಯಾವ ನಮ್ಮಪ್ಪ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಪರಂಜ್ಯೋತಿ ಪರಮಾತ್ಮನ ಪಾದ ಕೂಡ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಯಾವ ಪರಮಾತ್ಮನ ಸದೋಜಾತ ಮುಖದಲ್ಲಿ ಹುಟ್ಟಿ ಬಂದು ಜಗತ್ತಿಗೆಲ್ಲ ಗುರು ಎನಿಸಿದಂತ ಯಾವ ನನ್ನ ತಂದೆ ರೇವಣ ಸಿದ್ಧನ ಪಾದ ಕೂಡ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಕುರುಬರ ಕುಲದ ಕುಲದೇವರಾಗಿರ್ತಕ್ಕಂಥ ಗುರು ಬೀರಸಿದ್ಧನ ಪಾದ ಕೂಡ ಅನಂತ ಕೋಟಿ ನಮಸ್ ನಮನಗಳನ್ನು ಸಲ್ಲಿಸುತ್ತಾ, ಅವನ ಶಿಷ್ಯನಾಗಿರ್ತಕ್ಕಂಥ ಸವಿಲಾರದ ಶಿಷ್ಯ ಅಂತ ಹೆಸರು ಪಡ್ಕೊಂಡ ಆ ಹೆಸರು ವಾಸಿಯಾಗಿರ್ತಕ್ಕಂಥ ನನ್ನ ತಂದೆ ಮಾಳಿಂಗರಾಯನ ಪಾದ ಕೂಡ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ, ಇವತ್ತಿನ ದಿವಸ ಏನಾಗೈತಪ್ಪ ಅಂತ ಕೇಳಿದ್ರೆ, ಯಾವ ರಾಮದುರ್ಗ ತಾಲೂಕಿನ ಪುಣ್ಯಕ್ಷೇತ್ರ ಪರಮಕ್ಷೇತ್ರ ಪಾವನ ಕ್ಷೇತ್ರ ಸುನ್ನಾಳ ಗ್ರಾಮದಲ್ಲಿ ಯಾವ ನನ್ನ ತಂದೆ ಮಾಳಿಂಗರಾಯನ ಜಾತ್ರಾ ನಿಮಿತ್ತವಾಗಿ ಆ ಶಿವಶಕ್ತಿ ಒಕ್ವಾದ ರೂಪದಾಗ ಎರಡು ಡೊಳ್ಳಿನ ಕಲಾ ಮೇಳಗಳನ್ನ ಬರಮಾಡಿಕೊಂಡಾರ್ತಮ್ಮ.
ಹೌದು ಹೌದಪ್ಪ. ಸಲ್ಲಿಸುತ್ತ. ಹೌದು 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 ಮಾಸ್ತರು. ಹಾ ಹಾ ಅವ್ರ್ಯಾರಪ್ಪ ನಮ್ಮಪ್ಪ? ಹೌದು ಹೌದಪ್ಪ. ಅವ್ರ್ಯಾರಪ್ಪ? ಹೌದು ಹೌದು. ಯಾರಪ್ಪ? ಹೌದು ಹೌದು. ಏನಾಗಿದೆ ಮಾಸ್ತರು? ಹಾ ಹಾ ಹೌದು ಹೌದು ಹೌದಪ್ಪ. ಏನ್ ಮಾಡ್ಯಾರಪ್ಪ? ಹೌದು ಹೌದಪ್ಪ.
ಟೈಮು ಭಾಳ ಆಗೈತಿ, ಅಕ್ಕಗಳು ಎದ್ದದ್ದು ಹೊಂಟಾರ.
ಹೌದು ಹೌದು. ಹಾ ಹಾ ಹೌದು ಹೌದು.
ಹೌದಲ್ಲ? ಯಾಕಂದ್ರೆ ಬ್ಯಾಸರ ಆಗ್ಬಾರ್ದು, ದಯವಿಟ್ಟ ಆಯರ್ ಅಕ್ಕವ್ರ ಲಿಸ್ಟ್ ಮಾಡ್ರಿ. ಇರ್ಲಿ, ಹಿಂದಾರ್ಸಿ ಹೇಳು. ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಐದು ನಿಮಿಷನ ಇವತ್ತಿನ ದಿವಸ ಕಮಿಟಿ ನಿರ್ಣಯ ನಮ್ಮ ಆತ್ಮೀಯ ಗುರುಗಳು ಬಂದಾರ, ಒಂದು ನಿರ್ಣಯ ಹೇಳಿಕೊಟ್ಟು ಹೋಗ್ಯಾರ.
ಏನಾಯ್ತು ಮಾಸ್ತರು? ಹೇಳ್ಕೊಟ್ಟು ಹೋಗ್ಯಾರಪ್ಪ.
ಹೌದಲು?
ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ಹೆಣ್ಣ ಗಂಡ ಹಾಡಿಕೆ ಹೆಂಗಾಗ್ಬೇಕು?
ಹೆಣ್ಣ ಗಂಡ ಹರಕೆ ಹೆಂಗಾಗ್ಬೇಕಂತೀರಿ?
ಗಂಡ ಹೆಂಡ್ರ ಜಗಳ ಇದ್ದಂಗ.
ಹಾ ಹಾ ಗಂಡ ಹೆಂಡ್ರ ಜಗಳ.
ಗಂಡ ಹೆಂಡ್ರ ಜಗಳ ಅಂದ್ರೆ ಹೆಂಗ?
ಹಾ ಹಾ ಏನೋ ಗಂಡ ಹೆಂಡ್ರ ಜಗಳ ಗಂಡ ತೀರ್ದಂಗ ಆಗಬೇಕು, ಹೆಂಡಿ ತೀರ್ದಂಗ ಆಗಬಾರ್ದು.
ಒಟ್ಟ ಗಂಡ ತಿಳಿದಂಗ ಆಗಬೇಕ. ಮತ್ತ ಅದನ್ನ ಬಿಟ್ಟ ಆಗಬಾರದು.
ಹೌದು ಹೌದು.
ಹಿರಿಯರು ಮೊದ್ಲ ಯಾರು ಸೀರೆ ಟಚ್ ದೋತ್ರಗಿರ್ಬಾರ್ದು, ದೋತ್ರ ಟಚ್ ಸೀರೆಗಿರಬಾರ್ದು.
ಏನತ್ತ? ಬರಬರದ ಮಾತು ಅವ್ರದು.
ಹೌದಲ್ಲ?
ಹೌದು ಹೌದು.
ಒಟ್ಟ ಹೆಣ್ಣಿನಿಂದ ಹೆಣ್ಣು ಹುಟ್ಟಬೇಕು, ಗಂಡಿನಿಂದ ಗಂಡ ಹುಟ್ಟಬೇಕ.
ಬರಬರದ ಮಾತು.
ಹೌದಲ್ಲ?
ಹೌದು ಹೌದು.
ನೀವೇನ್ ಹಾಡತ್ರಿ ಒಟ್ಟ ತಿಳಿವತ್ತು ಅನ್ನುವಂತ ಮಾತು ಹೇಳ್ಯಾರ ಅವ್ರ.
ಹೇಳ್ಯಾರ ಹೇಳ್ಯಾರಪ್ಪ.
ಪ್ರಥಮದಾಗ ಬಂದ ಸ್ತೋತ್ರದಾಗ ಹಂಗ ಇರ್ತೈತಿ ಹಿರಿಯಾರ.
ಹೌದು ಹೌದಪ್ಪ.
ಇನ್ನು ಚಾಲವತ್ ನೋಡಿ ಬೆಂಕಿ.
ಏನಾತು ಒಟ್ಟ?
ಒಟ್ಟ ನೀವು ಕೂತ್ ಕೇಳಿ ಗಚ್ಚಂಗ ಕುಟ್ಟು ಕೇಳೋದು ನಿಮ್ಮದ, ಒಟ್ಟ ಹುಡುಗ್ಯಾರನ್ನ ಗಿಚ್ಚಿ ಗಿಲಿಗಿಲ್ ಅನ್ಸೋದು ನಮ್ಮದ.
ಹಾ ಹಾಡುದು. ಹೌದು, ಒಟ್ಟು ಗಿಚ್ ಗಿಲ್ಗಿಲ್ ಅನಿಸ್ಬೇಕತಿ.
ಹೌದಲ್ಲ?
ಇರ್ಲಿ ಇರ್ಲಿ.
ಒಟ್ಟ ನೀವು ಗಚ್ಚಂಗ ಕೂತ್ ಕೇಳ್ರಿ.
ಒಟ್ಟ ಗಿಚ್ ಗಿಲ್ಗಿಲ್ನ.
ಹೌದಲ್ಲ? ಏನು ಪುರಾಣದಾಗ ಬರ್ತಾರೋ ಲೌಕಿಕದಾಗ ಬರ್ತಾರೋ, ಒಟ್ಟ ಎದಕ್ಕೆ ಬರ್ತಾರಲ್ಲ.
ಹೌದು ಹೌದು. ಯಾದಕ್ ಬರ್ತಾರ ಬರ್ಲಿ, ಒಟ್ಟ ಸಣ್ಣಂಗೆ ಇವ್ರನ್ನ ಬೇರೆ ಐತಿ ಬರ್ತದ.
ಹೌದಲ್ಲ? ಅದಕ್ಕ ನೀವು ಕೂತ್ ಕೇಳೋದು ಮಾಡ್ರಿ.
ಹೌದು ಹೌದು.
ಯಾಕಂದ್ರ ವರ್ಷದಾಗ ಒಂದ ದಿನ ಜಾತ್ರೆ ಐತಿ ಅವ್ವಾಗೋಡ್ರೆ.
ಯಾಕ? ಹೌದು ಹೌದವ್ವ.
ಯಾಕಂದ್ರ ವರ್ಷದಾಗ ಎಷ್ಟು ದಿನ?
ಯಾಕ? ಎಷ್ಟು ದಿನ?
ಮೂರ್ನೂರ ಅರವತ್ತೈದು ದಿನ.
ಹೌದು ಹೌದು
ಇವತ್ತು ಒಂದು ದಿವಸ ನೀವು ಮಾಳಿಂಗರಾಯನ ಸೇವೆ ಮಾಡಿದಂಗ ಆದ್ರ ಮೂರ್ನೂರ ಐವತ್ತೈದು ದಿನ ಮಾಡಿದಂತ ಪಾಪಗಳೆಲ್ಲ ತೊಳೆದು ಹೊಕ್ಕಾವ.
ಹೌದು ಹೌದವ್ವ. ಹಾ ಹಾ ಎಲ್ಲ ತಳೆದು ಹೋಗಿ ಬಿಡ್ತಾವು.
ಮನ್ಯಾಗ ಹೋಗಿ ನಿದ್ದೆ ಮಾಡಕ್ ಕುಂತಿರ್ಕರೆ ನಿದ್ದೆ ಹೊತ್ತಲ್ ನಿಮಗ.
ಹೌದು ಹೌದು.
ಹೌದಲ್ಲ?
ಹೌದಾ?
ಶಿವಶಕ್ತಿ ಒಕ್ವಾದ ರೂಪ ಅಂದ್ರ ನೋಡು, ಪುರಾಣದಾಗ ಒಳ್ಳೇದು ಬರ್ತಾರ, ಕೆಟ್ಟದ್ದು ಬರ್ತಾರ ತಮ್ಮ.
ಹಾ ಹಾ ಏನು ಚಲೋನು ಬರ್ದಾರ, ಕೆಟ್ಟ ಬರ್ದಾರ.
ಹೌದಲ್ಲ?
ಹೌದು ಹೌದಪ್ಪ.
ಅದಕ್ಕ ಒಕ್ವಾದ ರೂಪ ಭಾಳ ಮಾತಾಡ್ದ ಬರ ಅಟ್ಟಾಗ ಮುಗಿಸುನು ಅಣ್ಣ, ನಾವೇನು ಭಾಳ ಮಾತಾಡ್ದಿಲ್ಲ.
ಹೌದು ಹೌದು. ಅಟ್ರಾಗ ಇಟ್ಟ ಹೆಂಗ್ ಮಾಸ್ತರು?
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಪ್ರಥಮದಾಗ ಬಂದು ನಾವು ಸ್ತೋತ್ರ ಮಾಡಿದ್ವು.
ಹಾ ಏನೋ ಪ್ರಥಮದಾಗ ಒಂದು ಸೋತ್ರ ಮಾಡಿದ್ವು.
ಗಂಡಿನಿಂದ ಗಂಡ ಹುಟ್ಟಬೇಕಂದ ಕಾಲಕ್ಕ ಯಾವ ನಮ್ಮಪ್ಪ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿದ.
ಹೌದು ಹೌದು.
ಅವಾಗ ವಿನಾಯಕ, ವಿಘ್ನೇಶ್ವರ, ಏಕದಂತ, ಲಂಬೋದರ, ಶಿವಕುಮಾರ ಅಂತಕ್ಕಂಥ ಐದು ನಾಮ ಬಂದು ಅವನು ಮಾನವರ ದಾನವರ ಋಷಿ ಮುನಿಗಳು ಎಲ್ಲ ಪೂಜೆ ಮಾಡ್ಯಾರ.
ಬಂದು ಬಂದು ಯಪ್ಪ. ಹೌದು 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 ಹೌದು.
ಅಗ್ರ ಪೂಜಕ ಅಧಿಕಾರಿ ಆಗ್ಯಾನ.
ಹೌದಲ್ಲ?
ಹೌದು.
ಅವನ ಯಾರು ಬೇಕಾದರೂ ಮೊದಲು ಕಾರ್ಯಾರಂಭ ಮಾಡ್ಬೇಕಾರೆ ಯಾರು ಬೇಕಾದ್ರೂ ಪೂಜೆ ಮಾಡ್ತಾರ.
ಹೌದು ಹೌದು ಮಾಡ್ತಾರ.
ಅಂತ ಗಣಪತಿ ನಾವು ಪೂಜೆ ಮಾಡಿದ್ವು.
ಮಾಡಿದ್ರು ಮಾಡಿದ್ರು
ನಾವು ಮಾಡ್ತೋ ತಿಳ್ಕೊಂಡ ಯಾವ ಪ್ರಕೃತ ದೇವಿಯಿಂದ ಮಂಗಳ ಚಂಡಿಕನ ಹುಡ್ಸ್ಕೊಂಡು ಅವ್ರು ಪೂಜೆ ಮಾಡ್ಯಾರ.
ಅವರು ಹುಟ್ಟಿಸಿ ಮಾಡ್ಯಾರ.
ಮಂಗಳ ಚಂಡಿಕನ ಮಂಗಳಾರ ಪೂಜೆ ಮಾಡೋದತ್ತ.
ಏನ ಮಂಗಳವಾರ ಅಟ್ಟಾತ ಉಳಿದ ವಾರಗಳಲ್ಲಿ ಹೌದು ಇನ್ನ.
ಹಾ, ಮಂಗಳಾರ ಪೂಜೆ ಮಾಡಿದ್ರೆ ಬಂದ ಕಷ್ಟ ಎಲ್ಲ ಬಯಲು ಮಾಡ್ತಾಳತ್ತ, ಮಕ್ಳಿದ್ದವ್ರಿಗೆ ಮಕ್ಕಳ ಕೊಡ್ತಾಳತ್ತ.
ಹಾ, ಬಡತನ ಇದ್ದವ್ರಿಗೆ ಸಿರಿತಾರ ಕೊಡ್ತಾವತ್ತ.
ಹೌದಲ್ಲ?
ಹ್ಮ್, ಮಂಗಳವಾರ ದಿನ ಮಾಡಿರತ್.
ಯಾವ ದಿನ? ಮತ್ತ ವಾರದಾಗ ಎರಡು ದಿನ,
ಯಾರ್ದ ಹೊಟ್ಟೆ ಇವ್ರಿಗೆ ಏನ್ ಹೇಳುದು ಆತನ ಏಳು ದಿನ
ವಾರದಾಗ ಏಳು ದಿನ ಏನು ಮಂಗಳವಾರ ಅಟ್ಟ ನಿಮ್ಮವ್ವ ಪೂಜೆಗೊಂಡಾಳು,
ಏನತ್ತ ಮತ್ತೆ ಉಳ್ದು ದಿನ ಇದ್ದುಲ್ಲ.
ಉಳ್ಕಾದ ಆರು ದಿನ ನಿಮ್ಮವ್ವ ಪೂಜೆಗೊಂಡಾಳು ನೀ ಇಲ್ಲೋ.
ಮಂಗಳವಾರ ಅಟ್ಟ ಇದ್ದಾಳಕಿ, ಮಂಗಳವಾರ ಅಟ್ಟ ಕೂತಾಳ ಆಮೇಲೆ.
ಹೌದಲ್ಲ? ಇದು ಒಂದು ನಂದಷ್ಟೇ ಐತಿ.
ಆಯ್ತು ಆಯ್ತಿ.
ಹೌದಲ್ಲ?
ಹೌದು ಹೌದು.
ಅದಕ್ಕೆ ಇನ್ನೊಂದು ಮಾತು ಹೆಂಗೆ ಹೇಳ್ಯಾರಪ್ಪ ಅಂತ ಕೇಳಿದ್ರೆ ಹಿರಿಯರ ಒಟ್ಟ ಬಡ್ಡಿ ಹಿಡ್ಕೊಂಡ್ ಬರ್ಬೇಕಂದಾರ.
ಏನ್ ಹೇಳ್ತಾರ ಮಾಸ್ತರು? ಒಟ್ಟ ಬಡ್ಡಿ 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 ಹಿಡಿ ಅಂದಾರ ಅವರು.
ಹೌದಲ್ಲ?
ಹೌದು ಹೌದು.
ನಮ್ಮ ಹುಡುಗ ಹಾಡ್ದಿಗಿದೆ ಈಗ ನೋಡು, ಸರ್ವವೆಲ್ಲ ಶೂನ್ಯ ಆಗಿತ್ತ.
ಏನ್ ಹೇಳಿ ನಮ್ಮ ಹುಡುಗ? ಹೌದು ಹೌದು.
ಯಾವ ಶೂನ್ಯ ಇತ್ತು?
ಯಾವ ಸುಣ್ಣಿತ್ತು?
ವಿಶ್ವ ಶೂನ್ಯ ಇತ್ತ.
ಯಾ ಈಶ್ವ ಶೂನ್ಯ ಸುಣ್ಣಿಗಳು ಹೇಳ್ರಪ್ಪ.
ಶೂನ್ಯಗಳು ಎಟ್ಟದಾವು? ಒಂದೊಂದು ಪರಂದಾಗ ಐದು ಶೂನ್ಯ ಬರ್ತಾರ ಗುರುಗಳು, ಒಂದೊಂದು ಪರಂದಾಗ ಏಳು ಶೂನ್ಯ ಬರ್ತಾರ.
ಹೌದು ಹೌದು, ಬರ್ದಾರ.
ಹೌದಲ್ಲ?
ಹೌದು ಹೌದು.
ಅಂತದ್ರಾಗ ವಿಶ್ವ ಶೂನ್ಯ ಅಂತದೊಂದು ಶೂನ್ಯ ಐತಿ.
ಆಯ್ತು ಆಯ್ತಿ.
ಅಂತ ವಿಶ್ವ ಶೂನ್ಯದಾಗ ಏಕಾಂಗಿ ಆಗಿ ಅಂದ್ರೆ ಒಬ್ಬ ನಮ್ಮಪ್ಪ ಶಿವರಿದ್ದ,
ಹಾ ಹಾ, ನಮ್ಮ ಅಪ್ಪ ಒಬ್ಬನೇ ಇದ್ದ.
ಒಬ್ಬ ಇದ್ದ, ಅವ ಸೃಷ್ಟಿ ಮಾಡಕ ಮನಸ್ಸು ಮಾಡಿದ.
ಹೌದು ಹೌದಾ?
ಹೌದಲ್ಲ? ಬ್ರಹ್ಮ ವಿಷ್ಣು ಮಹೇಶ್ವರನ ಮೂರು ಮಂದಿನ ಹುಟ್ಟಿಸಿದ.
ಹೌದು ಹೌದು, ಮೂರು ಮಂದಿ ನುಡಿಸಿದ.
ಹೌದಲ್ಲ?
ಹೌದು,
ಬ್ರಹ್ಮ ಸೃಷ್ಟಿ ಮಾಡ್ತಾನ, ವಿಷ್ಣು ಲಯ ಮಾಡ್ತಾನ, ರುದ್ರ ಸಂಹಾರ ಮಾಡ್ತಾನ.
ಬರಬರ ಮಾತು.
ಹೌದಲ್ಲ?
ಹೌದು.
ಒಟ್ಟ ಬೆಳತಾನ ಮಠ ನಮ್ಮ ಅಪ್ಪನಿಂದ ಹುಟ್ಟಿದಂತ ಮೂರು ಮಂದಿ ಪವಾಡ ನಾವು ಹೇಳ್ತು.
ನಮ್ಮ ಅಪ್ಪಗಳು ಪೋಡಗಳು ನಾವು ಹೇಳ್ತು.
ಮುಂದಿನ ಸಂಧಿಗೆ ಬಂದ ಏನ ಶೂನ್ಯದಾಗದಳು ನಿಮ್ಮವ್ವ ಆದಿ ಒಳಗದಳು, ಆಕಿಯಿಂದ ಯಾರ್ಯಾರು ಹುಟ್ಟರು, ಏನು ಸೃಷ್ಟಿ ಯಾರು ಮಾಡ್ರು, ಸ್ಥಿತಿ ಯಾರು ಮಾಡ್ರು, ಲಯ ಯಾರು ಮಾಡ್ರು.
ಹೌದು ಹೌದು.
ಒಟ್ಟ ಬಡ್ಡಿಗೆ ಚಸನಂಗ ಬರ್ಬೇಕು. ಮತ್ತ ಕೂಡು ಸಾಲ ಮಾಡಿರೋ ಒಟ್ಟ ಹುಡುಗಿಯರ ನಿಮ್ಮನ್ನ ಮತ್ತ ಒಟ್ಟ ಬಿಡು ಮಕ್ಕಳಲ್ಲ ಮತ್ತವ.
ಹಾ, ಬೆಂಗಿರಿ ಪಾವು. ಹೌದು ಹೌದು.
ಒಟ್ಟ ದೇವ್ರಂತ ಗುರುಗಳ ಕಮಿಟಿ ಅವ್ರು ಕೂತಾರ.
ಕೂತಾರ ಕೂತಾರಪ್ಪ.
ಒಟ್ಟ ಎಲ್ಲಿ ತಪ್ಪೈತ್ಲೆ ಒಟ್ಟ ಮುಗ್ದಾನ ಜಗ್ಗಿ ಹಿಡಿತಾರ ನೋಡವ್ರು.
ಅಲ್ಲಿ ಅಟ್ಟ ಕೆರ್ಕೋದು ಒಟ್ಟ ಬೇರೆ ಯಾರ ಅವರು ಗುರುಗಳು ಕೂತಾರ ಹೆಂಗ?
ಹೌದಲ್ಲ? ಅದಕ್ಕ ಇನ್ನ ಲೌಕಿಕ ಅಥವಾ ಪುರಾಣ ಅದಾರ ಆತು.
ಹೌ ಹೌದು ಹೌದಪ್ಪ.
ಇವತ್ತು ನಾ ಗಂಡಾಗಿ ಬಂದಾನೆ, ನೀ ಹೆಂಡತಿಯಾಗಿ ಬಂದಿ.
ಇವತ್ತನ್ನೇ ಗಂಟಾಗಿ ಬಂದಿ. ಹಾ, ನಿನ್ನ ಹೆಂಡತಿಯಾಗಿ ಬಂದಾಳ ಆಕಿ, ನಿನ್ನ ಹಿಂದಲ್ಲ.
ಹೌದಲ್ಲ? ನೀ ನನ್ನ ಹೆಂಡತಿಯಾಗಿ ಬರ್ಬೇಕಾರ ನಿನಗ ಐದು ಮುತ್ತೈದು ಸ್ಥಾನ ಕೊಡ್ದನ.
ಹೌದಾ? ಏನೋ ಐದು ಸ್ಥಾನಗಳು ಕೊಟ್ಟನಿ.
ಹೌದಲ್ಲ?
ಹೌದು.
ಏನೇನು ಕೊಟ್ಟನಿ ಜಗತ್ತಿನಾಗ ನೀ ಹೆಂಗ್ ನಡಿಬೇಕು ಅನ್ನೋದು ಒಂದು ಕ್ಯಾಲ ನಮ್ಮ ಹುಡುಗ ಹಾಡ್ತಾನ.
ಏನೇನು ಕೊಟ್ಟನಿ? ಆ ಹುಡುಗ ಹಾಡ್ತಾನಲ್ಲ.
ಹೌದಲ್ಲ?
ಹೌದು.
ಅದಕ್ಕೆ ಹಿರಿಯರು ಒಂದು ಘರ್ಷಣೆ ಕೇಳಂದಾರ.
ಕೇಳಂದಾರಪ್ಪ ಕೇಳಂದಾರು.
ನಮ್ಮ ಪ್ರಶ್ನೆನೂ ರೆಡಿ ಆಗ್ಯಾವ್ರಿ. ಅವ್ರು ಬಂದ ಕುಣ ಏ ಕಲಕ ಪ್ರಶ್ನೆ ಓದನ್ರಿ.
ಹೌದು ಹೌದು.
ಈ ಘರ್ಷಣೆ ಕೇಳ್ರಿ ಅವ್ರೊಂದು.
ಕೇಳಪ್ಪ ಕೇಳ.
ಹೌದಲ್ಲ?
ಹೌದು.
ಇದೇ ಸರ್ದೋಡಿ ಕಲಾವಂತರ ಆಯರ್ ಹಾಕೋ ಟೈಮ್ದಾಗ ಒಂದು ಆಯರ್ ಸ್ವೀಕಾರ ಮಾಡ್ರಿ ಅವ್ರು.
ಏನಂತ ಮಾಡ್ರು?
ಆ ಕೊಟ್ಟಂತ ಮಾಲಿ ಮಾನ್ಯರಿಗೆ ಆ ಭಾಗ್ಯಲಕ್ಷ್ಮಿ, ಸಿರಿಲಕ್ಷ್ಮಿ ಮತ್ತು ಇದಿಲಕ್ಷ್ಮಿ ಎಲ್ಲ ಕೂಡಿ ಹೊಟ್ಟು ಸಕಲ ಸಿರಿ ಸಂಪತ್ತು ಕೊಟ್ಟು ಕಾಪಾಡ್ಲತ್ತ.
ಹ್ಮ್, ಹೌದು ಹೌದು.
ಇದಿಲಕ್ಷ್ಮಿ ಹಂಗೆ ಸಂಪತ್ತು ಕೊಟ್ಟು ಕಾಪಾಡ್ತಾಳೋ ಮಾಸ್ತರ.
ಯಾಂಬಾರ ಏನು ಉಲ್ಟಾ ಗಿಲ್ಟಾ ಊದ್ಯಾನೋ.
ಹೌದಲ್ಲ?
ಹೌದು ಹೌದು ಹೌದಾ?
ಹಂಗ ಅನ್ನಕ್ ಹೋಗ್ಬೇಡ. ಹೌದಲ್ಲ?
ಹುಡುಗನ್ ನೋಡಿ ಹುಡುಗಿ ಬೆದರಾಕ ಮಾಸ್ತರ, ಹುಡುಗನ್ ನೋಡಿ ಹುಡುಗಿ ಬೆದರಾಕತ್ತದ ಯಾಕೋ.
ಇದಿ ಇದಿ ಹಾ ಹಂಗ ಬೆದರಕ್ ಹೋಗ್ಬೇಡ.
ಏ ಬೆದರ್ನ ಬಿಡುದಿಲ್ಲ, ಜೈಗಿ ತಗೋತಾನ.
ಹೌದ್ರ? ಆ ಅದ ಲಕ್ಷ್ಮಿ ಮೇಲೆ ಒಂದು ಘರ್ಷಣೆ ನೋಡ.
ಹಾ, ಅದ ಲಕ್ಷ್ಮಿ ಮ್ಯಾಗ ನೋಡ, ನೀನ್ ಲಕ್ಷ್ಮಿ ದಾಳ.
ಹೌದಲ್ಲ? ಇದು ಹದಿನೆಂಟರ ಸಟ್ಟ ಗುರುಗಳು ಹೇಳಿದ ಪ್ರಕಾರ.
ಹೌದು ಹೌದು ಹೌದ್.
ಹೌದಲ್ಲ? ಲಕ್ಷ್ಮಿಗಳು ಎಷ್ಟು ಮಂದಿ ಅದಾರು?
ಎಟ್ ಬಂದಾರು
ಅಷ್ಟ ಲಕ್ಷ್ಮಿಗಳು ಅಂದ್ರೆ ಎಂಟು ಮಂದಿ ಲಕ್ಷ್ಮಿಗಳು ಅದಾರ.
ದಾರ್ಲ?
ಹೌದಲ್ಲ?
ಹೌದಾ.
ಲಕ್ಷ್ಮಿ ಯಾವಾಗ ಆಳು, ಮಹಾಲಕ್ಷ್ಮಿ ಯಾವಾಗ ಆಳು?
ಇದು ಏನು ಪ್ರಶ್ನೆ?
ಘರ್ಷಣೆ ಸರ್.
ಓಕೆ.
ಲಕ್ಷ್ಮಿ ಯಾವಾಗ ಆದಳು, ಮಹಾಲಕ್ಷ್ಮಿ ಯಾವಾಗ ಆದಳು?
ಹೌದಾ? ಹೌದು ಹೌದು.
ಇದೊಂದು ಸಣ್ಣ ಘರ್ಷಣೆ ಐತಿ.
ಆಯ್ತು ಐತಿ.
ನಮ್ಮ ಸವಾಲ್ ರೆಡಿ ಅದಾವ, ಅವರು ಬರಿಯಾತಾರ ಪಾಪ ಈಗ ಹೋಗ್ಯಾರ.
ಹೌದ್ಲ?
ಅವ್ರ ಸವಾಲ್ ಬಂದ್ಕೊಂಡು ಏಕಕಾಲಕ್ಕೆ ನಾವು ಸವಾಲ್ ಓದೋಣ್ರಿ.
ಓಕೆ.
ಹೌದಲ್ಲ?
ಹೌದು.
ಈಗ ಐದು ಮುತ್ತೈದು ಸ್ಥಾನ ನಿನಗೆ ಕೊಟ್ಟಾಗ ನಾವು ಕೊಟ್ಟದು ಐದು ಸ್ಥಾನ ಯಾವ್ಯಾವ, ಅವನು ಪಡ್ಕೊಂಡು ನೀ ಹೆಂಗ ಜನ್ಮ ಮಾಡಬೇಕು ಅಂತಕ್ಕಂಥ ಸುಂದರವಾದ ಕ್ಯಾಲಿ ಹಾಡಿ ಚಾನ್ಸ್ ಕೊಡ್ನು.
ಹಾ ಹಾ. ಯಾವ ಹೆಂಗ್ ಮಾಡ್ಬೇಕು? ಸರ್ಜರಿ ಕಲಾವಂತರಿಗೆ ಮೈ ಕೊಡುನು.
ಮುಂದಿನ ಸಂಜೆ ಹೆಂಗ ಬರ್ತಾರಲ್ಲ, ನಮ್ಮ ಗಾಡಿ ರೆಡಿ.
ಹಂಗ ಒಟ್ಟ ಒಟ್ಟ ಹೆಂಗ ಬರ್ತಾರ ಹಂಗ ರೆಡಿನ.